ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಮಾಡಲಿಲ್ಲ ಅಂದ್ರೆ ಬರ್ತಕ್ಕಂಥ ಬಸ್ಸು ನಿಂತೋಗುತ್ತೆ. ಅದ್ರ ಜೊತೆಗೆ ನಮ್ಮ ಭಾಗದಿಂದ ನಂಜನಗೂಡಿಗೆ ಬರ್ತಕ್ಕಂಥ ಶಾಲಾ ವಾಹನಗಳಿರ್ಬೋದು, ಆಟೋ ರಿಕ್ಷಾಗಳಿರ್ಬೋದು, ರೋಗಿಗಳನ್ನ ತುರ್ತಾಗಿ ಆಸ್ಪತ್ರೆಗೆ ಸಾಗ್ಸೋಕ್ಕಾಯ್ತಿಲ್ಲ, ತುಂಬ ತೊಂದರೆ ಆಗ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ನಾಯಕರು ನಲವತ್ತು ದಿನ ಗಡುವು ಕೊಟ್ಟಿದ್ದಾರೆ, ಆ ಗಡುವು ಒಳಗಡೆ ನಮ್ಮ ರಸ್ತೆಗೆ ಅನುದಾನ ಬಿಡುಗಡೆ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತಾಲೂಕನ್ನ ಬಂದ್ ಮಾಡೋಕೆ ನಾವು ನಾವೆಲ್ಲ ಹೋರಾಟಗಾರರು ಸೇರಿ ನಾವು ಕರೆ ಕೊಡ್ತೀವಿ. ಹಾಗಾಗಿ ಮುನ್ನೆಚ್ಚರಿಕೆಯಾಗಿ ಈಗ ಮೊದಲನೇ ಪ್ರತಿಭಟನೆ ಆಗಿರೋದ್ರಿಂದ ನಾವು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಗೆ ಅನುದಾನ ಬಿಡುಗಡೆ ಮಾಡಿಲ್ಲ ಅಂದ್ರೆ ನಂಜನಗೂಡನ್ನ ಬಂದ್ ಮಾಡೋದಂತೂ ಕಡಖಂಡಿತ ಗ್ಯಾರಂಟಿ. ಇದಕ್ಕೆಲ್ಲ ನಮ್ಮ ಗ್ರಾಮದವ್ರು ಮಾತಾಡ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ನಂಜನಗೂಡು ತಾಲೂಕನ್ನ ಬಂದ್ ಮಾಡೋಕೆ ನಾವು ಕರೆ ಕೊಡ್ತೀವಿ.
ದೇವರಸನಹಳ್ಳಿ ಗ್ರಾಮದ ಮುಖ್ಯ ರಸ್ತೆ ಆಗಿರ್ತಕ್ಕಂಥ ರಸ್ತೆ ತೀರಾ ಹದಗೆಟ್ಟಿರುವ ದೃಷ್ಟಿಯಿಂದ ಹಳ್ಳದಕೇರಿ ಮಾರ್ಗವಾಗಿ ಆರ್ ಪಿ ರಸ್ತೆ ಮುಖಾಂತರ ಪಿ ಡಬ್ಲ್ಯೂ ಇಲಾಖೆಯಲ್ಲಿ ಬಂದು ನಾವೆಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಈ ದಿವಸ ಒಂದು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ಸಹ ದೇವರಸನಹಳ್ಳಿ, ಉಪ್ಪನಹಳ್ಳಿ ಹಾಗೂ ಹೊಸೂರು, ಸಿಂಗಾರಿಪುರ, ಮಾಡ್ರಳ್ಳಿ ಗ್ರಾಮಗಳಿಗೆ ಡಾಂಬರೀಕರಣ ರಸ್ತೆ ಆಗದೇ ಇರೋ ದೃಷ್ಟಿಯಿಂದ ಸಾಕಷ್ಟು ಅನಾಹುತಗಳು ಸಂಭವಿಸಿವೆ. ಜನರು ಬಹಳ ಸಂಕಷ್ಟದಿಂದ ಓಡಾಡುವಂಥ ವಾತಾವರಣ ಸೃಷ್ಟಿಯಾಗಿದೆ. ಆ ರಸ್ತೆಯಲ್ಲಿ ಆಟೋಗಳು, ಮೂರು ಚಕ್ರ ಪ್ಯಾಸೆಂಜರ್ ಆಟೋಗಳು ಸಾಕಷ್ಟು ಓಡಾಡ್ತವೆ. ಅವಕ್ಕೆ ಸಾಕಷ್ಟು ಅನಾಹುತಗಳು ಸಂಭವಿಸಿದೆ, ಪ್ರಾಣಾಪಾಯಗಳು ಸಹ ಕೂಡ ಸಂಭವಿಸಿವೆ. ಹಾಗಾಗಿ ಸರ್ಕಾರ ಎಚ್ಚೆತ್ಕೋಬೇಕು. ಮೂಲಭೂತ ಸೌಕರ್ಯಗಳಾದಂತಹ ನೀರು, ಕುಡಿಯುವ ನೀರು, ಮನೆ, ಚರಂಡಿ ವ್ಯವಸ್ಥೆ ಹಾಗೂ ರಸ್ತೆಯನ್ನು, ಸಾರಿಗೆಯನ್ನು ಕಲ್ಪಿಸ್ಕೊಡ್ಬೇಕಾದ್ದು ಸರ್ಕಾರದ ಕರ್ತವ್ಯ. ಆದರೆ ಸರ್ಕಾರ ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿರೋದಂತೂ ಭಾಳ ದೊಡ್ಡ ದುರಂತ. ಹಾಗಾಗಿ ನಾವು ಈ ದಿವಸ ಈ ಒಂದು ದೇಣಿಗೆ ಪೆಟ್ಟಿಗೆ, ರಸ್ತೆ ಕಾಮಗಾರಿಗೆ ದೇಣಿಗೆ ಪೆಟ್ಟಿಗೆ ಅಂತಕ್ಕಂಥ ಒಂದು ಪೆಟ್ಟಿಗೆಯನ್ನು ತಯಾರು ಮಾಡಿ ನಾಲ್ಕೈದು ದಿವಸ ಇಲ್ಲೇ ಕೂರ್ತೀವಿ ನಾವು. ಈ ಒಂದು ದೇಣಿಗೆ ಪೆಟ್ಟಿಗೆಗೆ ಸಾರ್ವಜನಿಕರ ಹಣವನ್ನು ಎಲ್ಲರೂ ಸಹ ಹಾಕಿ, ಸಾಕಷ್ಟು ಗುಂಡಿಗಳು ಇರೋದ್ರಿಂದ ಗುಂಡಿಗಳು ಮುಚ್ಚಿ ನಾವಾದರೂ ರಸ್ತೆನ ರಿಪೇರಿ ಮಾಡ್ಕೋತಾ ಇದೀವಿ. ಯಾಕೆಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಐದು ಗ್ಯಾರಂಟಿಗಳಿಗೆ ಹಣವನ್ನು ಬಿಡುಗಡೆ ಮಾಡಿ ಎಸ್ ಸಿ ಎಸ್ ಟಿ ಹಣವನ್ನು ಖರ್ಚು ಮಾಡಿದ್ದಾರೆ ಗ್ಯಾರಂಟಿ ಯೋಜನೆಗಳಿಗೆ. ಇನ್ನಿತರ ದುಡ್ಡನ್ನು ಸಹ, ಎಲ್ಲ ದುಡ್ಡುಗಳನ್ನು ಸಹ ಗ್ಯಾರಂಟಿ ಯೋಜನೆಗಳಿಗೆ ಹಾಕಿ ಬಿ ಜೆ ಪಿ ಸರ್ಕಾರದವರು ಕೊರೋನಾ ಟೈಮಲ್ಲಿ ಒಂದಷ್ಟು ದುಡ್ಡು ಮಾಡಿದ್ರು. ಈ ಯೋಜನೆಗಳ ಮುಖಾಂತರವಾಗಿ ಕಾಂಗ್ರೆಸ್ ಸರ್ಕಾರ ಒಂದಷ್ಟು ದುಡ್ಡು ಮಾಡ್ತಾ ಇದೆ. ಈ ಎಮ್ ಎಲ್ ಎ ಒಂದ್ಸಲ ಗೆದ್ದ ನಂತರ ಇನ್ನೈದು ವರ್ಷಕ್ಕೆ ಯಾವ ಥರ ಗೆಲ್ಲಬೇಕು ಅನ್ನೋ ಪ್ಲಾನ್ ಹಾಕತ್ತಾನೆ ಹೊರತು ಯಾವುದೇ ತಹ ಯಾವುದೇ ಥರ ಸಹ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ. ಮಾನ್ಯ ಶಾಸಕರಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಭಯ ಬಯಸ್ತೀನಿ.
ಮಾನ್ಯ ಶಾಸಕರು, ನೂತನ ಶಾಸಕರು ಹೇಗಿದ್ದಾರೆ ಅಂತ ಹೇಳಿದ್ರೆ, ಆರು ತಿಂಗಳು ಶಾಸಕರ ಜೊತೆ ಸೇರ್ಕೊಂಡು ಇವರು ಮಂದಗತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತೀರಾ ಮಂದಗತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಚುರುಕಾಗಿ ಕೆಲಸ ಮಾಡ್ತಾ ಇಲ್ಲ. ಎಂಟು ತಿಂಗಳ ಶಾಸಕರು, ಮಾಜಿ ಶಾಸಕರು ಸವಾಸ ಬಿಡ್ಬೇಕು ಇವರು. ಅಂತ ಮಹಾನ್ ನಾಯಕ ಧ್ರುವನಾರಾಯಣ ಅವರ ಮಗನಾಗಿದ್ಕೊಂಡು ಇವರು ಬಹಳ ಚುರುಕಾಗಿ ಕೆಲಸ ಮಾಡಬೇಕಾಗಿದೆ. ಈ ಚುರುಕ್ತನನ ಬೆಳೆಸ್ಕೋಬೇಕು, ನಂಜನಗೂಡನ್ನ ಅಭಿವೃದ್ಧಿ ಮಾಡಬೇಕು, ನಂಜನಗೂಡು ರಸ್ತೆಗಳ, ಹಳ್ಳಿಗಳ ರಸ್ತೆಗಳನ್ನ ಅಭಿವೃದ್ಧಿ ಮಾಡಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ಹದಗೆಟ್ಟಿದೆ ನಂಜನಗೂಡಿನಲ್ಲಿ, ಸಾಕಷ್ಟು ಸಮಸ್ಯೆಗಳಿದೆ. ಅದಕ್ಕೆ ತುರ್ತಾಗಿ ಮಂತ್ರಿಗಳ ಜೊತೆ ಕೂತು ಮಾತಾಡಿ, ಬರೀ ಪಾರ್ಲಿಮೆಂಟಲ್ಲಿ ಮಾತಾಡ್ಬಿಟ್ರೆ ಆಗಲ್ಲ, ಸಚಿವರುಗಳ ಜೊತೆ ಕೂತು ಮಾತಾಡಬೇಕು. ಇವರು ಹೋಗಿ ಮನೆ ಮನೇಲಿ ಹೋಗಿ ಕೂತು ಮಾತಾ ಮಾತಾಡಿ ಬಾಂಧವ್ಯನ ಬೆಳೆಸ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳಿ ಇವರು ಅನುದಾನ ತಂದು ಅಭಿವೃದ್ಧಿ ಪಡಿಸ್ಬೇಕು. ಈ ಸಲ ಗೆದ್ದ ನಂತರ ಇನ್ನೊಂದು ಐದು ವರ್ಷಕ್ಕೆ ಗೆಲ್ಲೋದು ಹೇಗೆ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಕ್ಷೇತ್ರದ ಜನ ಕೈ ಬಿಟ್ಬಿಡ್ತಾರೆ. ನೀವು ಮಾಜಿ ಶಾಸಕರಾಗಿ ಉಳ್ಕೋಬೇಕಾಗತ್ತೆ. ಹಾಗಾಗಿ ಕ್ಷೇತ್ರನ ಅಭಿವೃದ್ಧಿ ಪಡಿಸಿ ನ ದೇವರಸನಹಳ್ಳಿ ರಸ್ತೆನ ಆದಷ್ಟು ಬೇಗ ತುರ್ತಾಗಿ ನೀವು ಹಳ್ಳಕೊಳ್ಳ ಮುಚ್ಚಿ ಡಾಮರೀಕರಣ ಮಾಡಿ ಸುಸಜ್ಜಿತವಾದ ಒಂದು ರಸ್ತೆಯನ್ನು ಮಾಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಬಂಧುಗಳೇ. ನನ್ನ ಹೆಸರು ಸುಂದರೇಶ್ ಅಂತ, ಸಿಂಗಾರಿಪುರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘದ ಅಧ್ಯಕ್ಷ.
ತಹಸೀಲ್ದಾರ್ ಮುಖಾಂತರ ಸಿದ್ದರಾಮಯ್ಯನವರಿಗೆ ನೇರವಾಗಿ ಇದು ತಲುಪಬೇಕು ಅಂತ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಈ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿರ್ತಕ್ಕಂಥ ಒಂದು ಏನು ನಮ್ಮ ಬೇಡಿಕೆ ಅನ್ನೋದನ್ನ ಎಲ್ಲರ ಮುಂದೆ ನಾನು ಮುಂದಿಡ್ತೀನಿ. ಮಾನ್ಯ ಸಿದ್ದರಾಮಯ್ಯನವರೇ, ಮಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ನಂಜನಗೂಡು ತಾಲೂಕು ತಹಸೀಲ್ದಾರ್ ಅವರ ಮುಖಾಂತರ ದೇವಸನಹಳ್ಳಿ ಮತ್ತು ಹೊಸೂರು, ಕೆಬ್ಬಾಪುರ, ಉಪ್ಪಿನಹಳ್ಳಿ, ಗೊಣತಕಾಲ, ಮಾಡ್ರಹಳ್ಳಿ, ಸಿಂಗಾರಿಪುರ, ಶ್ರೀನಗರ ಗ್ರಾಮಸ್ಥರ ಮನವಿ. ಮಾನ್ಯ ಮುಖ್ಯಮಂತ್ರಿಗಳೇ, ಶ್ರೀ ಸಿದ್ದರಾಮಯ್ಯನವರೇ, ನಂಜನಗೂಡು ಪಟ್ಟಣದಿಂದ ಕೇವಲ ಐದು ಕಿಲೋಮೀಟರ್ ಇರುವ ದೇವಸ್ಥಾನಹಳ್ಳಿಯ ಮುಖ್ಯ ರಸ್ತೆಯು ಹದಗೆಟ್ಟು ಸುಮಾರು ವರ್ಷಗಳೇ ಕಳೆದು ಹೋಗಿದೆ. ಸಾರ್ವಜನಿಕರು ಓಡಾಡಲು ತೊಂದರೆಯಾಗಿದೆ. ಪ್ರತಿನಿತ್ಯ ಕಾರ್ಮಿಕರು ನಂಜನಗೂಡಿಗೆ ಹಗಲು ಮತ್ತು ರಾತ್ರಿಯ ಪಾಳ್ಯಗಳಲ್ಲಿ ಹೋಗುವ ಸಂದರ್ಭದಲ್ಲಿ ಹಳ್ಳಕೊಳ್ಳಗಳಿಂದ ಕೂಡಿರುವ ರಸ್ತೆಯಿಂದ ಅಪಘಾತವು ಸಂಭವಿಸಿವೆ. ಸುಮಾರು ಜನ ಆಸ್ಪತ್ರೆ ಸೇರಿದ್ದಾರೆ. ಮಹಿಳೆಯರು ಮಹಿಳೆಯರಿಗೆ ಹೆರಿಗೆ ಸಂಬ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದರೆ ವಾಹನ ಬರಲು ತಡವಾಗ್ತಿದೆ. ಕಾರಣ ಈ ರಸ್ತೆಯ ದುರುಸ್ಥಿತಿ. ಮಕ್ಕಳು ಸರಿಯಾದ ಸಮಯಕ್ಕೆ ಹೋಗುವುದಕ್ಕೆ ಆಗ್ತಾ ಇಲ್ಲ. ರಸ್ತೆಯ ಹದಗೆಟ್ಟಿರುವುದರಿಂದ ಎಷ್ಟೋ ಜನ ಮಕ್ಕಳು ಓಡಾಡಲು ತೊಂದರೆಯಾಗಿ ಶಾಲೆ ಬಿಡುವ ಪರಿಸ್ಥಿತಿಯು ಕೂಡ ಬಂದಿದೆ. ವೃದ್ಧರು ಹಾಗೂ ಅನಾರೋಗ್ಯ ಸ್ಥಿತಿಯಲ್ಲಿರುವ ರೋಗಿಗಳನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಸೇರಿಸಲು ರಸ್ತೆಯು ತುಂಬಾ ಹಳ್ಳಕೊಳ್ಳದಿಂದ ಕೂಡಿರುವುದರಿಂದ ರಸ್ತೆ ಮಧ್ಯದಲ್ಲೇ ಸಾವು ನೋವುಗಳು ಆಗಿರುವುದು ಕಂಡು ಬಂದಿರುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಸುಮಾರು ಇಪ್ಪತ್ತೆರಡನೇ ಶತಮಾನ ಆಗಿದ್ದರು ಇನ್ನೂ ನಾವು ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟ ಮಾಡಬೇಕೇ? ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೇಳು ನೀವು ಈ ರಾಜ್ಯ ಸರ್ಕಾರಕ್ಕೆ ತಲುಪಿಸ್ಬೇಕು. ಇನ್ನು ಅಲ್ಲ, ಇನ್ನು ಅಲ್ಲಲ್ಲ, ರಾಜ್ಯಪಾಲರು ಸೇಮ್ ಮಾಹಿತಿ ಮಾನ್ಯ ರಾಜ್ಯಪಾಲರು, ರಾಜಭವನ ಬೆಂಗಳೂರು ಇವ್ರಿಗೂ ಕೂಡ ಕೊಡಬೇಕಾಗ್ತದೆ ಮತ್ತು ಪ್ರಧಾನ ಕಾರ್ಯದರ್ಶಿ ಲೋಕಾಯುಕ್ತ ಇಲಾಖೆ ಇವ್ರಿಗೂ ಕೂಡ ಈ ಒಂದು ಮನವಿನ ಕೊಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಏನೇ ಬರಲಿ.